ಇದು ಮಾಡ್ತಾರೆ, ಅದು ನೋಡೋದು ರದ್ದು ಮಾಡಿಸೋದು. ಯಾವ ಕೊಟ್ಟಿದ್ಯಾ, ಯಾವ ಡೇಟಿಗೆ ಕೊಟ್ಟಿದ್ಯಾ?
ಕಮರ್ಷಿಯಲ್ ಸರ್ ಅದು.
ನೆನ್ನೆ ನೆನ್ನೆ ಎಲ್ಲ ಮನೆ ಕೊಟ್ಟಿದ್ದೀನಿ ಸರ್.
ಹಾಂ, ಹೆಂಗೆ ಕೊಡ್ತೀಯ? ಎರಡು ದಿನದಲ್ಲಿ ಕೊಟ್ಬಿಡ್ತಾರಾ?
ಅಲ್ಲ, ತುಂಬ ದಿನ ಆಯ್ತು ಅಪ್ಲೈ ಮಾಡಿ.
ಹಾಂ, ಮತ್ತೆ ಅದು ನೋಡಬೇಕಲ್ಲ, ನಿನ್ನ ಜವಾಬ್ದಾರಿ ಏನು? ಸುಮ್ಮ ಸುಮ್ಮನೆ ಹಂಗೆ ಸೈನ್ ಮಾಡಿಸ್ಕೊಡ್ತೀಯಾ?
ಅಲ್ಲ ಸರ್, ಅದು
ಸಸ್ಪೆನ್ಷನ್ ಕಳಿಸ್ಬಿಡ್ತೀನಿ ನಿನಗೆ.
ಇಲ್ಲ, ವಾಪಸ್ ತಗೋತೀನಿ
ಕಮರ್ಷಿಯಲ್ ಅಲ್ವ ಸರ್ ಅದು?
ಚಿಕ್ಕಬಳ್ಳಾಪುರ ತಹಸೀಲ್ದಾರ್ ಕಚೇರಿಗೆ ಹೊಂದಿಕೊಂಡಂತೆ ಖಾಸಗಿ ವ್ಯಕ್ತಿಯೋರ್ವ ಅನಧಿಕೃತವಾಗಿ ತೆರೆದ ನಾಲ್ಕು ಚಕ್ರದ ವಾಹನದಲ್ಲಿ ರಿಯಲ್ ಎಸ್ಟೇಟ್ ಕಚೇರಿ ಸೇರಿದಂತೆ ಸೈಬರ್ ಸೆಂಟರ್ ತೆರೆದು ಸಾರ್ವಜನಿಕರಿಗೆ ಕಿರಿಕಿರಿಯನ್ನ ಉಂಟು ಮಾಡುತ್ತಿರುವ ಹಿನ್ನೆಲೆ ಚಿಕ್ಕಬಳ್ಳಾಪುರ ನಗರಸಭೆ ಪೌರಾಯುಕ್ತರಾದ ಮನ್ಸೂರ್ ಅಲಿರವರು ಚಿಕ್ಕಬಳ್ಳಾಪುರ ನಗರಸಭೆಯ ಸಮುದಾಯ ಸಂಘಟಕ ಅಧಿಕಾರಿ ಹನುಮಂತರಾಯಪ್ಪಗೆ ವಾರ್ನ್ ಮಾಡಿ ಅಮಾನತು ಮಾಡುವ ಎಚ್ಚರಿಕೆ ನೀಡಿದ್ದಾರೆ. ನಗರದ ವಿವಿಧೆಡೆ ಇರುವ ಸಿವಿ ರಾಮನ್ ಸೈಬರ್ ಸೆಂಟರ್ಗಳ ಮಾಲೀಕ ಟಿಎನ್ ಮಂಜುನಾಥ್ ಎನ್ನುವವರು ಚಿಕ್ಕಬಳ್ಳಾಪುರ ತಹಸೀಲ್ದಾರ್ ಕಚೇರಿಗೆ ಹೊಂದಿಕೊಂಡಂತೆ ಅನಧಿಕೃತ ತೆರೆದ ವಾಹನದಲ್ಲಿ ಸೈಬರ್ ಮತ್ತು ಜೆರಾಕ್ಸ್ ಅಂಗಡಿ ನಡೆಸಲು ಅನುಮತಿ ನೀಡಿರುವುದು ಕಾನೂನು ಬಾಹಿರ. ನಗರಸಭೆ ನಿಯಮಾನುಸಾರ ಬೀದಿ ಬದಿ ಸೈಬರ್ ಮತ್ತು ಜೆರಾಕ್ಸ್ ಅಂಗಡಿ ವಾಣಿಜ್ಯ ಉದ್ಯಮಕ್ಕೆ ಅವಕಾಶ ನೀಡಲು ಸಾಧ್ಯವಿಲ್ಲ. ಆದಾಗ್ಯೂ ಬೀದಿ ಬದಿ ವ್ಯಾಪಾರಸ್ಥರ ಅನುಮತಿ ನೀಡಿದ್ದೀರಿ, ತಕ್ಷಣ ಅನುಮತಿಯನ್ನ ರದ್ದುಗೊಳಿಸಿ, ಇಲ್ಲವಾದಲ್ಲಿ ನಿಮ್ಮನ್ನ ಅಮಾನತು ಮಾಡುವುದಾಗಿ ನಗರಸಭೆ ಪೌರಾಯುಕ್ತರಾದ ಮನ್ಸೂರ್ ಅಲಿರವರು ನಗರಸಭೆ ಸಮುದಾಯ ಸಂಘಟಕ ಅಧಿಕಾರಿ ಹನುಮಂತರಾಯಪ್ಪ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ.
ಸರ್.
ಹೆಂಗೆ ಹೇಳ್ತಾರೆ ಅದೆಲ್ಲ ಬೀದಿಲೆಲ್ಲ ಇದು ಮಾಡ್ತಾರೆ, ಅದು ನೋಡೋದು ರದ್ದು ಮಾಡಿಸೋದು. ಯಾವ ಕೊಟ್ಟಿದ್ಯಾ, ಯಾವ ಡೇಟಿಗೆ ಕೊಟ್ಟಿದ್ಯಾ?
ಕಮರ್ಷಿಯಲ್ ಸರ್ ಅದು.
ನೆನ್ನೆ ನೆನ್ನೆ ಎಲ್ಲ ಮನೆ ಕೊಟ್ಟಿದ್ದೀನಿ ಸರ್.
ಹಾಂ, ಹೆಂಗೆ ಕೊಡ್ತೀಯ? ಎರಡು ದಿನದಲ್ಲಿ ಕೊಟ್ಬಿಡ್ತಾರಾ?
ಅಲ್ಲ, ತುಂಬ ದಿನ ಆಯ್ತು ಅಪ್ಲೈ ಮಾಡಿ.
ಹಾಂ, ಮತ್ತೆ ಅದು ನೋಡಬೇಕಲ್ಲ, ನಿನ್ನ ಜವಾಬ್ದಾರಿ ಏನು? ಸುಮ್ಮ ಸುಮ್ಮನೆ ಹಂಗೆ ಸೈನ್ ಮಾಡಿಸ್ಕೊಡ್ತೀಯಾ?
ಅಲ್ಲ ಸರ್, ಅದು
ಸಸ್ಪೆನ್ಷನ್ ಕಳಿಸ್ಬಿಡ್ತೀನಿ ನಿನಗೆ.
ಇಲ್ಲ, ವಾಪಸ್ ತಗೋತೀನಿ ಸರ್.
ಕಮರ್ಷಿಯಲ್ ಅಲ್ವ ಸರ್ ಅದು?
ಹಾಂ, ವಾಪಸ್ ತಗೋದಿಲ್ಲ, ಅದಕ್ಕೆ ಪ್ರಾವಿಷನ್ ಇದೆಯಾ?
ವಾಪಸ್ ತಗೋ
ಮತ್ತು ಅವನ್ನ ಎಲ್ಲ ಕಡೆ ಗಾಡಿ ಇಟ್ಕೊಂಡು ಎಲ್ಲ ಇದು ಮಾಡ್ತಾ ಇದ್ದಾನೆ. ನಾವೇನು ಇವ್ರ ಇವ್ರ ರಿಪೋರ್ಟ್ ಮೇಲೆಲ್ಲ ಮಾಡಿ ಕಳಿಸಿರ್ತೀವಿ.
ಈಗ ಅವ್ರದ್ದು ಒಂದು ಅಂಗಡಿ ಇದ್ರೆ ಏನು ಅದು ಒಂದಲ್ಲ ಮೂರಿದೆ.
ಸರ್, ಅವ್ರು ನಮಗೆ ಧಮಕಿ ಹಾಕ್ತಾರೆ ಸರ್, ಏ ನಮ್ಮ ಹತ್ರ ಎಲ್ಲ ಇದೆ, ನೀವೇನು ಕೇಳೋದು ನಮ್ಮನ್ನ ಅಂತ.
ಹಾಂ, ಅದು ರದ್ದು ಮಾಡೋದು, ಅದು ಕೊಡೋಕೆ ಬರೋದಿಲ್ಲ ಅಂತ ಬೀದಿಲೆಲ್ಲ ಜೆರಾಕ್ಸ್ ಮಾಡೋಕ್ಕೆ ಇದು ಮಾಡೋಕ್ಕೆಲ್ಲ ಕೊಡ್ತೀಯ ನೀನು?
ಸರ್, ಜೆರಾಕ್ಸ್ ಎಲ್ಲ ಈಸಿ
ವೆಹಿಕಲ್ ನೋಡೋದಿಲ್ವ, ಕಣ್ಣಿದೆಯೋ ಇಲ್ವೋ ನಿನಗೆ?
ಇ ಸಿ, ಪಾನ್ ಕಾರ್ಡು ಪ್ರತಿಯೊಂದು ಸರ್, ಎ
ಹಾಂ,
ಎಲ್ಲದು ಪ್ರತಿಯೊಂದು.
ಟು ಝೆಡ್.
ಅದಕ್ಕೆಲ್ಲ ಇದು ಮಾಡಿ ಬೀದಿಲೆಲ್ಲ ಮಾಡೋಕ್ಕೆ ಬರಲ್ಲ, ಅದು ಸಪ್ರೇಟ್ ಆಫೀಸ್ ಮಾಡ್ಕೊಂಡಿರೋಕ್ಕೆ ಹೆಂಗೆ ಹೇಳ್ತಾರೆ ಅದೆಲ್ಲ ಬೀದಿಲೆಲ್ಲ ಇದು ಮಾಡ್ತಾರೆ, ಅದು ನೋಡೋದು ರದ್ದು ಮಾಡಿಸೋದು.
ಸರ್.
ಯಾವ ಕೊಟ್ಟಿದ್ಯಾ, ಯಾವ ಡೇಟಿಗೆ ಕೊಟ್ಟಿದ್ಯಾ?
ಕಮರ್ಷಿಯಲ್ ಸರ್ ಅದು.
ನೆನ್ನೆ ನೆನ್ನೆ ಎಲ್ಲ ಮನೆ ಕೊಟ್ಟಿದ್ದೀನಿ ಸರ್.
ಹಾಂ, ಹೆಂಗೆ ಕೊಡ್ತೀಯ? ಎರಡು ದಿನದಲ್ಲಿ ಕೊಟ್ಬಿಡ್ತಾರಾ?
ಅಲ್ಲ, ತುಂಬ ದಿನ ಆಯ್ತು ಅಪ್ಲೈ ಮಾಡಿ.
ಹಾಂ, ಮತ್ತೆ ಅದು ನೋಡಬೇಕಲ್ಲ, ನಿನ್ನ ಜವಾಬ್ದಾರಿ ಏನು? ಸುಮ್ಮ ಸುಮ್ಮನೆ ಹಂಗೆ ಸೈನ್ ಮಾಡಿಸ್ಕೊಡ್ತೀಯಾ?
ಅಲ್ಲ ಸರ್, ಅದು
ಸಸ್ಪೆನ್ಷನ್ ಕಳಿಸ್ಬಿಡ್ತೀನಿ ನಿನಗೆ.
ಇಲ್ಲ, ವಾಪಸ್ ತಗೋತೀನಿ ಸರ್.
ಕಮರ್ಷಿಯಲ್ ಅಲ್ವ ಸರ್ ಅದು?
ಹಾಂ, ವಾಪಸ್ ತಗೋದಿಲ್ಲ, ಅದಕ್ಕೆ ಪ್ರಾವಿಷನ್ ಇದೆಯಾ?
ವಾಪಸ್ ತಗೋ
ಮತ್ತು ಅವನ್ನ ಎಲ್ಲ ಕಡೆ ಗಾಡಿ ಇಟ್ಕೊಂಡು ಎಲ್ಲ ಇದು ಮಾಡ್ತಾ ಇದ್ದಾನೆ. ನಾವೇನು ಇವ್ರ ಇವ್ರ ರಿಪೋರ್ಟ್ ಮೇಲೆಲ್ಲ ಮಾಡಿ ಕಳಿಸಿರ್ತೀವಿ.
ಈಗ ಅವ್ರದ್ದು ಒಂದು ಅಂಗಡಿ ಇದ್ರೆ ಏನು ಅದು ಒಂದಲ್ಲ ಮೂರಿದೆ.
ಸರ್, ಅವ್ರು ನಮಗೆ ಧಮಕಿ ಹಾಕ್ತಾರೆ ಸರ್, ಏ ನಮ್ಮ ಹತ್ರ ಎಲ್ಲ ಇದೆ, ನೀವೇನು ಕೇಳೋದು ನಮ್ಮನ್ನ ಅಂತ.
ಹಾಂ, ಅದು ರದ್ದು ಮಾಡೋದು, ಅದು ಕೊಡೋಕೆ ಬರೋದಿಲ್ಲ ಅಂತ ಬೀದಿಲೆಲ್ಲ ಜೆರಾಕ್ಸ್ ಮಾಡೋಕ್ಕೆ ಇದು ಮಾಡೋಕ್ಕೆಲ್ಲ ಕೊಡ್ತೀಯ ನೀನು?
ಸರ್, ಜೆರಾಕ್ಸ್ ಎಲ್ಲ ಈಸಿ
ವೆಹಿಕಲ್ ನೋಡೋದಿಲ್ವ, ಕಣ್ಣಿದೆಯೋ ಇಲ್ವೋ ನಿನಗೆ?
ಇ ಸಿ, ಪಾನ್ ಕಾರ್ಡು ಪ್ರತಿಯೊಂದು ಸರ್, ಎ
ಹಾಂ,
ಎಲ್ಲದು ಪ್ರತಿಯೊಂದು.
ಟು ಝೆಡ್.
ಅದಕ್ಕೆಲ್ಲ ಇದು ಮಾಡಿ ಬೀದಿಲೆಲ್ಲ ಮಾಡೋಕ್ಕೆ ಬರಲ್ಲ, ಅದು ಸಪ್ರೇಟ್ ಆಫೀಸ್ ಮಾಡ್ಕೊಂಡಿರೋಕ್ಕೆ
Towdanahalli Ramesh, C T V news, Chikkaballapur.
ಇದು ಮಾಡ್ತಾರೆ, ಅದು ನೋಡೋದು ರದ್ದು ಮಾಡಿಸೋದು. ಯಾವ ಕೊಟ್ಟಿದ್ಯಾ, ಯಾವ ಡೇಟಿಗೆ ಕೊಟ್ಟಿದ್ಯಾ?
ಕಮರ್ಷಿಯಲ್ ಸರ್ ಅದು.
ನೆನ್ನೆ ನೆನ್ನೆ ಎಲ್ಲ ಮನೆ ಕೊಟ್ಟಿದ್ದೀನಿ ಸರ್.
ಹಾಂ, ಹೆಂಗೆ ಕೊಡ್ತೀಯ? ಎರಡು ದಿನದಲ್ಲಿ ಕೊಟ್ಬಿಡ್ತಾರಾ?
ಅಲ್ಲ, ತುಂಬ ದಿನ ಆಯ್ತು ಅಪ್ಲೈ ಮಾಡಿ.
ಹಾಂ, ಮತ್ತೆ ಅದು ನೋಡಬೇಕಲ್ಲ, ನಿನ್ನ ಜವಾಬ್ದಾರಿ ಏನು? ಸುಮ್ಮ ಸುಮ್ಮನೆ ಹಂಗೆ ಸೈನ್ ಮಾಡಿಸ್ಕೊಡ್ತೀಯಾ?
ಅಲ್ಲ ಸರ್, ಅದು
ಸಸ್ಪೆನ್ಷನ್ ಕಳಿಸ್ಬಿಡ್ತೀನಿ ನಿನಗೆ.
ಇಲ್ಲ, ವಾಪಸ್ ತಗೋತೀನಿ.
ಕಮರ್ಷಿಯಲ್ ಅಲ್ವ ಸರ್ ಅದು?